ದರ್ಶನ್ ಯಶ್ ಪ್ರಚಾರಕ್ಕೆ ಸುಮಲತಾ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಸುಮಲತಾ ಅಂಬರೀಶ್ಗೆ ಸಂಪೂರ್ಣ ಬೆಂಬಲ ಕೊಟ್ಟಿರುವ ದರ್ಶನ್ ಮತ್ತೆ ಯಶ್ ಎಲ್ಲಿ ಅಂತ ಕೇಳ್ತಿದ್ದವ್ರಿಗೆ ಈಗ ಉತ್ತರ ಸಿಕ್ಕಿದೆ. ಎಲ್ಲವೂ ಪಕ್ಕಾ ಪ್ಲಾನ್ ಮಾಡಿ ಅಖಾಡಕ್ಕೆ ಧುಮುಕ್ತಾ ಇರೋ ಜೋಡೆತ್ತುಗಳು ಮಂಡ್ಯದಲ್ಲಿ ಹೇಗೆ ಪ್ರಚಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಪೂರ್ವ ಸಿದ್ಧತೆ ನಡೆಸಿದೆ. ಈಗಾಗಲೇ ಸುಮಲತಾ ಅವರು ಹೇಳಿರುವಂತೆ ಏಪ್ರಿಲ್ ಎರಡನೇ ತಾರೀಕಿಂದ ಜೋಡೆತ್ತುಗಳು ಪ್ರಚಾರ ಶುರು ಮಾಡಲಿವೆ. ಸುಮಲತಾ ಪರ ಸ್ಟಾರ್ ಕ್ಯಾಂಪೇನರ್ ಆಗಿರುವ ಡಿ ಬಾಸ್ ಯಶ್, ಅಭಿಷೇಕ್ ಮೂವರಿಂದನೂ ಪ್ರಚಾರ ನಡೆಯಲಿದ್ದು ವೇಳಾಪಟ್ಟಿ ಸಜ್ಜಾಗಿದ್ಯಂತೆ. ಹಾಗಿದ್ರೆ ಜೋಡೆತ್ತುಗಳ ಅಬ್ಬರದ ಪ್ರಚಾರ ಎಲ್ಲಿ ಮತ್ತೆ ಯಾವಾಗಿರತ್ತೆ? ಸದ್ಯದ ಮಾಹಿತಿಯ ಪ್ರಕಾರ ದರ್ಶನ್ ಮತ್ತೆ ಯಶ್ ಏಪ್ರಿಲ್ ಎರಡನೇ ತಾರೀಕಿಂದ ಪ್ರಚಾರ ಶುರು ಮಾಡ್ತಾ ಇದ್ದು ಹದಿನಾರನೇ ತಾರೀಕಿನವರೆಗೂ ಸುಮಲತಾ ಪರ ಮತಯಾಚನೆ ಮಾಡಲಿದ್ದಾರಂತೆ. ಹದಿನಾರನೇ ತಾರೀಕು ಬೃಹತ್ ಜಾಥಾ ಹಮ್ಮಿಕೊಳ್ಳಲಾಗಿದ್ದು ಅವತ್ತು ಬಹಿರಂಗ ಸಭೆ ನಡೆಸೋ ಯೋಜನೆ ಹಾಕಲಾಗಿದೆಯಂತೆ. ಬಹುಶಃ ದರ್ಶನ್, ಯಶ್, ಸುಮಲತಾ ಮತ್ತೆ ಅಭಿಷೇಕ್ ಅಂಬರೀಶ್ ಎಲ್ಲರೂ ಒಟ್ಟಾಗಿ ಪ್ರಚಾರ ಮಾಡ್ತಾರೆ. ಆದ್ರೆ ನಾಲ್ಕು ಜನ ನಾಲ್ಕು ದಿಕ್ಕಿನಲ್ಲಿ ಪ್ರತ್ಯೇಕವಾಗಿ ಪ್ರಚಾರ ಮಾಡೋ ಸಾಧ್ಯತೆ ಇದೆಯಂತೆ. ಎಲ್ಲರೂ ಒಂದೇ ಕಡೆ ಪ್ರಚಾರ ಮಾಡಿದ್ರೆ ಎಲ್ಲಾ ಊರುಗಳನ್ನ ತಲುಪಲು ಕಷ್ಟವಾಗೋ ಕಾರಣ ಬಾಕಿ ಉಳಿದಿರೋ ದಿನದಲ್ಲಿ ಮಂಡ್ಯದ ಎಲ್ಲಾ ಕಡೆ ಕೂಡ ಜನರನ್ನ ಸೆಳೆಯೋದು ಅವರ ಉದ್ದೇಶ. ಸಾಮಾನ್ಯವಾಗಿ ಸಿನಿಮಾ ನಟರು ಪ್ರಚಾರಕ್ಕೆ ಅಂತ ಬಂದ್ರೆ ಒಂದಿನ ಅಥವಾ ಎರಡು ದಿನ ಇರ್ತಾರೆ ಅಷ್ಟೇ. ಆದ್ರೆ ಸುಮಲತಾ ಪರ ನಿಂತಿರೋ ದರ್ಶನ್ ಮತ್ತೆ ಯಶ್ ಪೂರ್ತಿ ಸಿನಿಮಾ ಮಾಡ್ತೀವಿ ಎಂದಿದ್ರು. ಅದ್ರಂತೆ ಎರಡನೇ ತಾರೀಕಿಂದ ನಾನ್ ಸ್ಟಾಪ್ ಪ್ರಚಾರ ಮಾಡಲು ಸಜ್ಜಾಗಿದ್ದಾರಂತೆ. ಕರ್ನಾಟಕದಲ್ಲಿ ಎರಡು ಹಂತದ ಚುನಾವಣೆ ನಡೀತಾ ಇದ್ದು ಏಪ್ರಿಲ್ ಹದಿನೆಂಟನೇ ತಾರೀಕು ಮಂಡ್ಯ ಲೋಕಸಭಾ ಚುನಾವಣೆ ನಡೆಯಲಿದೆ. ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರ್ ಮತ್ತೆ ಪಕ್ಷೇತರ ಅಭ್ಯರ್ಥಿ ಸುಮಲತಾ ನಡುವೆ ನೇರವಾದ ಹಣಾಹಣಿ ನಡೀತಾ ಇದೆ. ಗೆಲುವು ಇಬ್ರಿಗೂ ಸುಲಭವಲ್ಲ ಅನ್ನೋ ಮಾತು ಕೇಳಿ ಬರ್ತಿದೆ. ಆದ್ರೆ ಅದಕ್ಕೆ ಉತ್ತರ ಸಿಗ್ಬೇಕಂದ್ರೆ ಮೇ ಇಪ್ಪತ್ತ್ ಮೂರನೇ ತಾರೀಕುವರೆಗೂ ಕಾಯಲೇಬೇಕು.